ನಮಸ್ಕಾರ ವೀಕ್ಷಕರೇ. ಸೊ ಸರ್, ನೀವು ಆಲ್ಮೋಸ್ಟ್ ಒಂದು ಸ್ವಲ್ಪ ಒಂದಷ್ಟು ವಿಚಾರಗಳನ್ನ ತಿಳಿಸಿದ್ದೀರಾ.
ನಮಸ್ಕಾರ. ಹ್ಞೂ
ಅದು ಬಿಟ್ಟು ಈಗ ಆ ವಿಚಾರಗಳು ಬಿಟ್ಟು ಕೆಲವೊಂದು ಗಂಡ ಹೆಂಡತಿರ ಮಧ್ಯೆ ಜಗಳಗಳಾಗೋದು, ಡೈವರ್ಸ್ಗಳಾಗೋದು, ಕೆಲವೊಂದು ಕೋರ್ಟ್ ಕೇಸ್ಗಳಾಗ್ಬೋದು, ಜಮೀನುಗಳು ವಿಚಾರ, ಅಣ್ಣ ತಮ್ಮಂದರು ಗಲಾಟೆ, ಆರ್ಥಿಕವಾಗಿ ಕಷ್ಟಗಳಿರೋವಂಥ ವಿಚಾರಗಳಲ್ಲಿ ಮತ್ತು ಸಂಬಂಧಗಳಲ್ಲಿ ಬಿರುಕಿರೋವಂಥ ವಿಚಾರಗಳು, ಈ ಥರದ್ದುಗಳನ್ನ ಸರಿ ಮಾಡೋ ಶಕ್ತಿ ನಿಮ್ಮಲ್ಲಿದೆಯಾ ಸರ್?
ಹೌದು ಸರ್.
ಮಾಡಿಕೊಡ್ತೀರಾ ಆ ಥರ?
ಆ ಥರ ತಾಯಿ ನಮ್ಮವ್ವ ಸರಿ ಮಾಡ್ತಾರೆ ಸರ್. ಅದು ಹೇಗೆ ಅಂದರೆ, ಅಲ್ಲಿ ಮನೆ ಒಳಗೆ ಗಂಡಗೆ ಅರ್ಥ ಆಗಿರಲ್ಲ ಇವ್ರ ಸಮಸ್ಯೆ, ಹೆಂಡ್ರ ಸಮಸ್ಯೆನ ಗಂಡ ಅರ್ಥ ಮಾಡ್ಕೊಂಡಲ್ಲ, ಗಂಡನ ಸಮಸ್ಯೆ ಹೆಂಡ್ರ ಅರ್ಥ ಮಾಡ್ಕೊಬೇಕಲ್ಲಿ.
ಹ್ಞೂ ಹ್ಞೂ
ಇವರಿಬ್ಬರು ಸಮಸ್ಯೆಗಳ್ನ ಇವರು ಅದನ್ನು ಅರ್ಥ ಮಾಡ್ಕೊಂಡು ಇವರಿಬ್ಬರು ಸರಿ ಆಗ್ತಾರೆ.
ಹ್ಞೂ
ಇವರಿಬ್ಬರು ಸರಿ ಆಗ್ಬೇಕು ಅಂದರೆ ಒಂದು ಯಾರಾದರೂ ಒಂದು ಸಂಸಾರದೊಳಗೆ ಒಂದು ಕಡ್ಡಿ ಅಳ್ಳಾಡಿಸ್ಬೇಕು ಅಂದಾಗ ಆ ಟೈಮು ಇವರ ಮೇಲೆ ಬಂದಾಗ ಅದೇನಾಗುತ್ತೆ, ಇವ್ರ ಸತಿಪತಿಗಳು ಏನಿರ್ತಾರೆ ಅವ್ರನ್ನ ಒಂದು ಅರ್ಥ ಮಾಡ್ಕೊಂಡು ಹೋದಾಗ ಅದು ಜೀವನ ಸರಿಯಾಗುತ್ತೆ.
ಹ್ಞೂ ಹ್ಞೂ
ಆ ಇವರಿಬ್ಬರು ಅರ್ಥ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದಾಗ ಈ ಮದಿದಾರ ಏನಿರ್ತಾರೆ, ನಾದಿನಿ ಆಗಿರ್ಬೋದು ಇಲ್ಲ ಅವ್ರ ಅತ್ತೆ ಆಗಿರ್ಬೋದು, ಅವರಿಂದ ಸ್ವಲ್ಪ ಬಿರುಕುಂಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಏನಾಗುತ್ತೆ, ಇವ್ರ ಸಂಸಾರ ಒಡಿಲೇಬೇಕು, ಇವ್ರಿಗೊಂದು ನೆಮ್ಮದಿ ಕೊಡಬಾರ್ದು ಅಂದಾಗ ಏನಾದರೂ ಒಂದು ಕೆಟ್ಟ ಚಟ ಆಟ ಆಡ್ತಾರೆ ಜನ.
ಹ್ಞೂ
ಆ ಕೆಟ್ಟದ್ದು ಅನ್ನೋ ಆಟ ಆಡ್ಬೇಕಾದಾಗ ಅವ್ರನ್ನ ಬೀಗ ಹಾಕ್ಬೇಕು. ಇವರು ಮನೆ ಕಡೆಗೆ ಅವರು ಬರ್ದಂಗೆ ಆದಾಗ, ಅವರು ಇವ್ರ ಕೆಟ್ಟದ್ದು ಕಣ್ಣು ಇವ್ರ ಮನೆ ಕಡೆಗೆ ಬೀಳ್ದಂಗೆ ಆದಾಗ ಅದನ್ನು ದೇವರೇ ಮಾಡ್ಬೇಕು. ಅದು ಆ ದೈವಶಕ್ತಿ ಅವ್ರ ಮನೆ ಕಡೆಗೆ ಇವ್ರನ್ನ ಬರ್ದಂಗೆ ಮಾಡಿದಾಗ, ದೃಷ್ಟಿಗಳು ಶತ್ರುಗಳು ಇಲ್ಲಿ ಬರ್ದಂಗೆ ಆದಾಗ ಇವ್ರ ಸಂಸಾರಗಳು ನೇರ ಆಗುತ್ತೆ. ಇವ್ರಿಗೇನಾಗುತ್ತೆ, ಒಂದು ತಲೆಗೆ ಹಾಕಿರ್ತಾರೆ ಇಲ್ಲ ಹೊಟ್ಟೆಗೆ ಹಾಕಿದ ಇದೇನಾದರೂ ಒಂದು ಸಮಸ್ಯೆ ಉದ್ಭವ ಆದಾಗ ಇವರು ಎಷ್ಟೇ ಇವ್ರ ಎದುರಿಗೆ ಬಂದರು ಸಹ ಅವರು ಮಖದಲ್ಲಿ ನೋಡಿದರೆ ಏನೋ ಒಂಥರ ಹುಚ್ಚಾಟ್ನಿ.
ಅಂದರೆ ಇವ್ರಿಗೆ ಅವ್ರಿಗೆ ಆಗದೆ ಇರೋ ಥರ ಏನಾದರೂ ಕೆಡುಕಾಗಿದ್ರೆ.
ಹಾಂ, ಎಲ್ಲಾದರೂ ಸರ್ ನೀವು ಸ್ವಲ್ಪ ಮಖ ಕಂಡ ತಕ್ಷಣ ಏನೋ ಒಂಥರ ಉರಿ ಉರಿ ಇದೇ ಥರ ಅವ್ರನ್ನ ಎಷ್ಟೊತ್ತಿಗೆ ನಾನು ಬೈದೆನು, ಎಷ್ಟೊತ್ತಿಗೆ ಅವ್ರನ್ನ ಅಂದನು, ನಡಿ ನಮ್ಮ ಮನೆ ಬಿಟ್ಟು ಆಚೆಗೆ ನಾನು, ಇಷ್ಟು ಅವ್ರಿಗೆ ಆಕ್ರೋಶ ಅವ್ರ ಆತ್ಮದಲ್ಲೇ ಉದ್ಭವಿಸ್ತಾ ಇರ್ತೈತಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಅವ್ರಿಗೆ ಆ ಸ್ಥಿತಿ ಹಂಗೆ ಆಗಿರ್ತೈತೆ ಅದು.
ಹ್ಞೂ
ಆ ಸ್ಥಿತಿ ಅದನ್ನು ಅವ್ರಿಗೆ ಸರಿಯಾದಾಗ ಅವರಿಬ್ಬರು ಹೊಂದಾಣಿಕೆ ಎಷ್ಟು ಸರ್ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಷ್ಟು.
ಹ್ಞೂ
ಅದನ್ನು ನಾವು ಅದನ್ನು ಸರಿ ಮಾಡೋಕ್ಕೆ ನಾವು ಮನ್ಸರ ಕೈಲಿ ಆಗಲ್ಲ, ಒಬ್ರ ದೇಹ ಒಕ್ಕೋಕ್ಕಾಗಲ್ಲ ಸರ್ ನಮ್ಮ ಕೈಲಿ. ಅದನ್ನು ತಾಯಿ ನಮ್ಮವನೇ ಅದನ್ನು ಅವ್ರ ಶರೀರನ ಶುದ್ಧಿ ಮಾಡಿ ಅವನ ಆತ್ಮನ ಶುದ್ಧಿ ಮಾಡಿದಾಗ ಅವರಿಬ್ಬರು ಸಂಸಾರ ನೆಟ್ಗಾಗುತ್ತೆ,
ಸೊ ಅಂಥವುಗಳು ಸರಿ ಆಗ್ತವೆ.
ಸರಿಯಾಗುತ್ತೆ. ಇದನ್ನು ದೈವ ಶಕ್ತಿನೇ ಬಿಟ್ಟರೆ ಮನ್ಸಿನ ಕೈಲಿ ಯಾರ ಕಡೆ ಅಂದ್ರೆ ಆಗಲ್ಲ ಸರ್. ಇದನ್ನು ಅವರಾಗಿ ಏನಾಗುತ್ತೆ, ಒಂದು ಇಬ್ಬರು ಅರ್ಥ ಮಾಡ್ಕೊಂಡಲ್ಲ ಹೋಗಿ ಒಂದು ಡೈವರ್ಸ್ಗೆ ಗಂಡ ಒಂದು ಕಡೆ ಬೇರೆ ಇವರು ಒಂದು ಕಡೆ.
ಸರ್, ಇವಾಗ ಇಲ್ಲಿ ಬರಬೇಕಂದ್ರೆ ಏನೆಲ್ಲ ಒಂದು ವಿಧಿವಿಧಾನಗಳು?
ಹ್ಞೂ
ಇವಾಗ ಇಲ್ಲಿ ಬಂದು ಒಂದು ಸರಿ ಬಂದು ಏನೋ ಒಂದು ಪ್ರಶ್ನೆ ಹಾಕಿ ಅದಕ್ಕೆ ಪರಿಹಾರ ಪಡ್ಕೊಂಡು ಹೊರಟ್ಬಿಟ್ರೆ ಅವ್ರಿಗೆ ಆ ಪರಿಹಾರ, ಅವ್ರ ಸಮಸ್ಯೆ ಕ್ಲಿಯರ್ ಆಗುತ್ತಾ, ಇಲ್ಲ ಪದೇ ಪದೇ ಬಂದು ಹೋಗ್ಬೇಕಾ? ಯಾವ ಥರ ಇದೆ ಸರ್ ಇಲ್ಲಿಂದು ವಿಧಿವಿಧಾನ?
ಇಲ್ಲ ಇಲ್ಲ ಸರ್, ನಮಗೆ ಪದೇ ಪದೇ ಬರೋ ಅವಶ್ಯಕತೆಯೇ ಇಲ್ಲ.
ಹ್ಞೂ
ನಮಗೆ ಬಂದ್ಬಿಟ್ಟು ಇಲ್ಲಿ ಏನು ಹೇಳುತ್ತೆ ಅಮ್ಮನವ್ರ ವಾಗ್ದಾನ ತಿಳ್ಕೊಂಬಿಟ್ಟು ಅದನ್ನು ಪರಿಹಾರನ ಅವ್ರು ಮಾಡ್ಕೊಂಡು ಹೋದಾಗ ಅವ್ರಿಗೆ ಕಂಪ್ಲೀಟು ಒಂದು 3 ವಾರದೊಳಗೆ ಅದನ್ನು ನಾವು ಸಮಸ್ಯೆ ಬಗೆಹರಿಸ್ತೀವಿ.
ಹ್ಞೂ
ಇನ್ನು ವರ್ಷಕ್ಕೆ ಒಂದು ಸತಿ ಅಮ್ಮನಟ್ಟಿ ಒಳಗೆ ಜಾತ್ರೆ ನಡೆಯುತ್ತೆ.
ಹ್ಞೂ
ಆ ಜಾತ್ರೆಗೆ ಒಂದು ಸತಿ ಅವರು ಇದಾಗ್ಬೋದು, ಇಲ್ಲ ದೇವಸ್ಥಾನಕ್ಕೆ ಅವ್ರಿಗೆ ನೆನಪಾದಾಗ ಹೋಗಿ ಮಡ್ಲಕ್ಕಿ ಅವ್ರು ಏನಾದರೂ ಅದನ್ನು ಕಾರ್ಯ ಮಾಡ್ಕೊಂಡು ಅವ್ರಿಗೆ ಅಲ್ಲಿಗೆ ಸಮಾಧಾನಕ್ಕೆ ಬರ್ಬೋದು.
ಹ್ಞೂ ಹ್ಞೂ
ಇಲ್ಲಿ ನನ್ನ ಸ್ಥಾನಕ್ಕೆ ಏನಲ್ಲ, ಅಲ್ಲಿ ಸ್ಥಾನನೂ ಒಂದೇ, ಇಲ್ಲಿ ಸ್ಥಾನನೂ ಒಂದೇ.
ಹ್ಞೂ
ಅದನ್ನು ನಾವು ಭೇದ ಹುಡುಕಿಲ್ಲ ಸರ್.
ಹ್ಞೂ
ಆ ತಾಯಿ ನಮ್ಮವನ್ನ ಯಾರು ನಂಬಿ ಬರ್ತಾರೋ ಅದನ್ನು ಅವ್ರು ಒಂದು ಸತಿನಲ್ಲ, ಅವ್ರ ಮನೇಲಿ ನಿಂತ್ಕೊಂಡು ಕೈ ಮುಗಿದ್ರು ಅವ್ರ ಕಷ್ಟ ಪರಿಹಾರ ಆಗುತ್ತೆ.
ಓಕೆ. ನೀವು ಸಪೋಸ್ ಇವಾಗ ಇಲ್ಲಿಗೆ ಬರೋಕ್ಕಾಗಲ್ಲ, ನೀವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂಥ ಕೇಸ್ಗಳು ಯಾವುದಾದ್ರು ಸರಿ ಆಗಿದಾವೆ ಸರ್?
ಹ್ಞೂ
ನೀವು ಇಲ್ಲಿಂದ ಪೂಜೆ ಮಾಡಿ ಅವ್ರದ್ದು ಅಲ್ಲೇ ಇದ್ದು ಸರಿ ಹೋಗೋ ಥರದ್ದು ಮಾಡ್ಬೋದಾ ಹಾಗೆ?
ಇಲ್ಲ ಸರ್, ಆ ಥರ ಅದನ್ನು ನಾವು ಯಾಕೆ ಅಂತೀರ, ಊಟ ಅಲ್ಲೇ ಐತೆ ತಡೆ, ನಾವಿಲ್ಲಿದ್ದೀವಿ, ಅದನ್ನು ಊಟ ನಾವು ತಾನು ತಿನ್ನೋಕ್ಕಾಗಲ್ಲ.
ಬಟ್ ನೀವು ಅಲ್ಲಿ ಹೋದರೆ ಆಗುತ್ತಾ?
ಅದನ್ನು ನಾವು ಏನಾದರೂ ಒಂದು ಸರ್, ಒಂದು ಅವ್ರ ಮೇಲೆ ಕಟ್ಟಾರಾಗಲಿ ಇಲ್ಲ ಒಂದು ಎಷ್ಟು ಏನಾಗಿದೆ ಅವ್ರ ಶರೀರದೊಳಗೆ ಅಂತ ಹೇಳ್ಬಿಟ್ಟು ನಾವು ಅಬ್ಸರ್ವೇಷನ್ ಮಾಡಿದಾಗ ಅವ್ರಿಗೆ ಈ ಥರ ಸಮಸ್ಯೆ ಆಗಿದೆ ಅಂತ ನಾವು ಅವ್ರ ಮುಖ ಭೇಟಿ ಆದಾಗ ಅವ್ರಿಗೆ ಇಂಥದ್ದೇ ಸಮಸ್ಯೆ ಆಗೈತೆ ಅಂತ ಅದನ್ನು ಗುರುತಿಸ್ಬಲ್ದು.
ಹಾಂ ಹಾಂ. ಅಂದರೆ ಅವ್ರು ಇಲ್ಲಿಗೆ ಬರಬೇಕು, ಇಲ್ಲಾಂದರೆ ನೀವು ಅಲ್ಲಿಗೆ ಹೋಗಬೇಕು.
ನಾವು ಅಲ್ಲಿಗೆ ಹೋಗ್ಬೇಕು ಸರ್.
ಅಂದರೆ ನೀವು ಅವ್ರನ್ನ ಭೇಟಿ ಮಾಡಲೇಬೇಕಾಗುತ್ತೆ.
ಆ ಭೇಟಿ ಮಾಡಲೇಬೇಕಾಗತ್ತೆ.
ಸೊ ಆವಾಗ ಈ ಸಮಸ್ಯೆ ಅದು ಯಾವುದೇ ಇದ್ದರೂ ಅದಕ್ಕೆ ಪರಿಹಾರ ಸಿಗುತ್ತೆ.
ಯಾಕೆ ಅವ್ರಿಗೆ ಇಂಥದ್ದೇ ಸಮಸ್ಯೆ ಅಂತ ಹೇಳ್ಬೋದು, ಹೇಳಿರೋ ಅದಕ್ಕೆ ಪರಿಹಾರ ಅಲ್ಲ ಆಗಲ್ಲ,
ಹಾಂ ಹಾಂ. ಮತ್ತು ಪರಿಹಾರ ಇಲ್ಲಿಗೆ ಬರಬೇಕಾ, ಅವ್ರನ್ನ ಕರ್ಕೊಂಡು ಬರಬೇಕಾ?
ಬರ್ಬೇಕಾಗತ್ತೆ, ಅವ್ರಿಗೆ ಕರ್ಕೊಂಬರ್ಬೇಕಾಗತ್ತೆ ಸರ್. ಯಾಕೆಂದರೆ ಸರ್, ಅವರ ತಾಯಿ ನಮ್ಮ ಸನ್ನಿಧಿ ಒಳಗೆ ಅವ್ರಿಗೆ ಕಟ್ಟು ಬಗೆಹರಿಸ್ಬೇಕು.
ಓಕೆ. ಈಗ ತಡೆ ಹೊಡೆಯೋದು ಅಂತ ಹೇಳಿದ್ರಿ, ಯಾವ ಥರ ನೀವು ಕಟ್ಟು ಹೊಡಿತೀರಾ?
ಅದು ಸರ್ ತಾಯಿ ನಮ್ಮ ನಿಂಬೆಹಣ್ಣಲ್ಲೇ ಕಟ್ಟೋರು.
ಹಾಂ.
ಹಾಂ, ಅದನ್ನು ನಿಂಬೆಹಣ್ಣಲ್ಲಿ ನಾನು ಕಟ್ಟು ಅದನ್ನು ನಿವಾರಣೆ ಮಾಡಿಕೊಡ್ತೀವಿ.
ಓಕೆ.
ಆ ತಡೆನೂ ಅದೇನೈತೆ 3 ದಾರಿ ಕೊಟ್ಟಿರ್ತಾಗ ಒಂದು ತಡೆ ನಿವಾರಣೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆ ದಾರಿ ಒಳಗೆ ಅದನ್ನೇನೈತೆ ಅವ್ರ ಸಮಸ್ಯೆ ಅಲ್ಲಿ ಬಗೆಹರಿತಿ.
ಓಕೆ.
ಇನ್ನು ಮಿಕ್ಕಿದ್ದೇನೈತೆ ತಾಯಿ ನಮ್ಮವು ಏನಿರುತ್ತೆ ಅದನ್ನು ಅವ್ರ ಆರ್ಥಿಕ ಪರಿಸ್ಥಿತಿನ ಒಂದೊಂದು ಒಂದೊಂದು ಮೆಟ್ಲು ಮ್ಯಾಕ್ ಹತ್ತಿಸ್ತಾರೆ.
ಆಮೇಲೆ ಈಗ ನೆಗೆಟಿವ್ ಎಫೆಕ್ಟ್ಗಳು ಯಾರಿಗಾದರೂ ಗ್ರಹಗಳು, ದೆವ್ವಗಳು ಈ ಥರ ಮೈ ಮೇಲೆ ಯಾವುದೋ ಒಂದು ಗಾಳಿ ಅಂತ ಕರೀತಾರೆ, ಈ ಥರ ಬಂದ ಸಮಸ್ಯೆಗಳು ಬಗೆಹರಿಸ್ಕೊಡ್ತೀರಾ?
ಹ್ಞೂ ಸರ್, ಅದು ಬಂದಿರೋದು ಬಗೆಹರಿಸ್ತಿದ್ವಿ.
ಹಾಂ.
ಆದರೆ ಈ ತಾಯಿ ನಮ್ಮವನ್ನ ಸನ್ನಿಧಿ ಒಳಗೆ ಅವಿರಲ್ಲ.
ಇರಲ್ಲ, ಇಲ್ಲಿಗೆ ಬಂದ್ರೇ ಹೋಗ್ಬಿಡ್ತಾವ?
ಬಂದರೆ ನಾಳೆ ಸರ್ ಅಲ್ಲಿಂದ 1 ಕಿಲೋಮೀಟ್ರ್ ಒಳಗಡೆನೇ ಬರಲ್ಲ ಅವು.
ಹೌದಾ?
ಹ್ಞೂ, ಈ ತಾಯಿ ನಮ್ಮ ಸ್ಥಾನಕ್ಕೆ ಆಗಲಿ ಆ ಸ್ಥಾನಕ್ಕೆ ಆಗಲಿ ಇಲ್ಲಿ ಅವರು ಇದ್ದಾರೆ ಅಂದರೆ ಇವತ್ತರೆಗೂ ನಾವು ಯಾರು ಕಣ್ಣ ನೋಡಿಲ್ಲ.
ಅಲ್ಲ, ಬಟ್ ಏನಂದ್ರೆ ಆ ಥರ ಸಮಸ್ಯೆ ಇರೋರು ಇಲ್ಲಿ ಬಂದು ಅದನ್ನು ಬಗೆಹರಿಸ್ಕೊಂಡು ಹೋಗವ್ರೆ.
ಬಂದು ಬಗೆಹರಿಸಿದ್ದಾರೆ ಸರ್. ಒಂದು ಮಗಿನ ರೂಪನಲ್ಲಿ ಬಂದು ಮಗ ಹಾಲು ಕುಡಿಯೋಕೆ ಬರ್ತಾರಲ್ಲ, ಹಾಂ ಇದೇ ಕೊಳ್ಳಂಕೊಂಟೆ ಅಂತ ಹೇಳ್ಬಿಟ್ಟು ಸರ್.
ಹಾಂ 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 ಹಾಂ
ಆ ಮಗ ಹಾಲು ಕುಡಿಯೋದು ಏನು ಮಾಡುತ್ತದೆ, ಅದನ್ನು ಆಕಾರವಾಗಿ ಎದುರಿಸ್ಬಿಟ್ಟು ಇವರು ಹೋಗಿ ಹಾಲು ಕುಡಿತಿತ್ತು.
ಹಾಂ ಹಾಂ.
ಹಾಂ, ತಿರ್ಗಾ ಅದೇ ನಾನು ಫ್ಯಾಕ್ಟ್ರಿ ಕೆಲಸ ಹೋಗ್ತಂಡು ಅಲ್ಲೇ ಪೂಜೆ ಮಾಡ್ಕೊಂಡಿದ್ದೆ, ತಿಮ್ರಾಜ್ನಳ್ಳಿಯಲ್ಲೇ ಇದ್ದೆ.
ಹ್ಞೂ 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 ಹ್ಞೂ
ಆವಾಗ ಬಂದರು ಸರ್, ಕಾರಲ್ಲಿ ಕರ್ಕೊಂಬಂದರು. ಬಂದಂತ ಅಂದರೆ ನಾವೇನ್ಬಿಟ್ಟು ಎಷ್ಟೋ ಬಲವಂತ ಮಾಡಿ ಕರೆದು ನಾವು, ಅದು ಬರಲೇ ಇಲ್ಲ, ನಮ್ಮ ಮನೆಯೊಳಗೆ ಬರಲೇ ಇಲ್ಲ.
ಹ್ಞೂ ಹ್ಞೂ
ತಿರ್ಗಾ ತಿರ್ಗಾ ಏನು ಮಾಡಿಬಿಟ್ಟು ಅದನ್ನು ನ್ಯಾರ ಮಾಡಿಬಿಟ್ಟು ಒಂದೇ ಒಂದು ನಿಂಬೆಹಣ್ಣು ಆ ಅಮ್ಮನ ಹತ್ರ ಪೂಜೆ ಮಾಡಿಬಿಟ್ಟು ಅದನ್ನು ಕೊಳ್ಳಿಗೆ ಏರಿಸಿ ಕಟ್ಟಿಸಿದ್ದು.
ಹ್ಞೂ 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 ಕ್ಲಿಯರಾ?
ಅವ್ರು ಇವತ್ತು ಒಂದು ಛತ್ರಿ ಕೊಡಿಸ್ತೀವಿ ಅಂತೇಳಿ ಹರಕೆ ಮಾಡ್ಕೊಂಡಿದ್ರು.
ಓಕೆ,
ಅದನ್ನು ಇವತ್ತು ನಾವು ಅವ್ರ ಹರಕೆನ ಕೇಳಿಲ್ಲ. ತಿರ್ಗಿ ಅವರು ಇವತ್ತು ಆರೋಗ್ಯ ಪರಿಸ್ಥಿತಿ, ಆ ಮಗು ಚೆನ್ನಾಗೈತೆ ಸರ್.
ಸೂಪರ್.
7 ತಿಂಗಳು ಹುಟ್ಟಿದ ಮಗು.
ಹಾಂ.
ಹಾಂ, ಎಷ್ಟು ಸರ್? 2 kg 200 ಗ್ರಾಮನೇ ಇತ್ತು.
ಹ್ಞೂ. ಅಂದರೆ ಸಾಕಷ್ಟು ತಾಯಿದು ಶಕ್ತಿ ಇಲ್ಲಿದೆ.
ಹಾಂ, ಇದೆ ಸರ್.
ಯಾವ ಟೈಮ್ಗಳಲ್ಲಿ ನೀವು ಪೂಜೆಗಳು ಮಾಡ್ತೀರಾ? ಯಾವ ಟೈಮಲ್ಲಿ ಇಲ್ಲಿ ಬಂದರೆ ಒಳ್ಳೆಯದಾಗುತ್ತೆ ಜನಕ್ಕೆ?
ಸರ್, ನಾವು ಮಂಗಳವಾರ, ಶುಕ್ರವಾರ, ಭಾನುವಾರ ಈ 3 ಟೈಮ್ ಮಾತ್ರ ನಮ್ಮ ಮನೆ ಹತ್ರನೇ ಇರ್ತೀನಿ.
ಹಾಂ, ಓಕೆ.
ಯಾಕೆಂದರೆ ಬರೋ ಭಕ್ತಾದಿಗಳ್ನ ಏನೇ ಇದ್ದು ನಾನು ಕೆಲಸ ಸೇವೆ ಮಾಡಲೇಬೇಕು.
ಹಾಂ ಹಾಂ.
ಜನ ಬರಲಿ ಬರ್ದಲೇ ಇರಲಿ, ನನ್ನ ಸೇವೆ ನಾನು ಏನಾಯ್ತು ತಾಯಿ ನಾವು ಮಾಡ್ಕೊಂಡು ನಮ್ಮ ಮನೆ ಹತ್ರನೇ ಇರಬೇಕು.
ಹ್ಞೂ.
ಅದು ನನಗೆ ನಿಬಂಧನೆ ಷರತ್ತಿರೋದು ಆ ಅಮ್ಮಂದು.
ಓಕೆ.
ಆ ನಂತರ ನಾನು ಬಿಡ್ದಿಂದಲೇ ನಮ್ಮ ಪಾಯಿಂಟ್ಗೆ ಹೋಗ್ಬೋದು, ನನ್ನ ಸ್ವಂತ ಕೆಲಸಗಳ ಮೇಲಾದರೂ ಹೋಗ್ಬೋದು.
ಹ್ಞೂ ಹ್ಞೂ.
ಅದಕ್ಕೆ ನನಗೆ ಬಿಡ್ದಿಂದಲೇ ನನಗೆ ಕೆಲಸ ಫ್ರೀ ಸಿಗುತ್ತೆ.
ಸೊ ವೀಕ್ಷಕರೇ, ಇದೊಂದು ವಿಚಾರಗಳು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಮಕೂರು ಹತ್ರ ಸರ್, ಇದು ಯಾವ ಹಳ್ಳಿ?
ಪಿಳ್ಳಳ್ಳಿ ಅಂತೇಳಿ ಸರ್.
ತುಮಕೂರಿಂದ ಎಷ್ಟು ಕಿಲೋಮೀಟ್ರು?
ಸರ್, ತುಮಕೂರಿಂದನ 22 ಕಿಲೋಮೀಟ್ರ್ ಆಗುತ್ತೆ. ನ್ಯಾಷನಲ್ ಹೈವೇ ಸೋಮಸಾಗರ ಗೇಟಿಂದ ತಿರ್ಗಾ ಇತ್ತ 5 ಕಿಲೋಮೀಟ್ರ್ ಪಿಳ್ಳಳ್ಳಿ ಅಂತ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗಿಂದ ತುಮಕೂರಿಂದ ಬಂದ್ಬಿಟ್ಟು ತುಮಕೂರಿಗೆ ಅಲ್ಲಿಂದನ 22 kilometre Satanahalli gate,
ಹ್ಞೂ. so ಅವ್ರ number ಹಾಕಿರ್ತೀನಿ ವೀಕ್ಷಕರೇ, ಕಾಂಟ್ಯಾಕ್ಟ್ ಮಾಡ್ಬೇಕಂದವ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಸೊ ಇದೊಂದು ಪವರ್ ಇದೆ, ಯಾರಿಗಾದ್ರೂ ತೊಂದರೆ ಇರೋರು ಅದನ್ನು ಬಳಸ್ಕೊತ ಆ ಸಮಸ್ಯೆಗಳೇನಾನ ಇದ್ದವರು ಇವ್ರ ಮುಖಾಂತರ ಬಗೆಹರಿಸ್ಕೊಳ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
Chelur near sir. ಹ್ಞೂ.